Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಕರ್ಣ ಸರು ಅಲ್ಲಿರೋ ಗರ್ಲ್ಸ್ನ ಕರೆದ್ಬಿಟ್ಟು, ಗರ್ಲ್ಸ್ ನಿನ್ನೆ ಆಪ್ರೇಷನ್ ಥಿಯೇಟ್ರಲ್ಲಿ ಟಾರ್ಚ್ ಆನ್ ಮಾಡಿದವರು ಯಾರು ಅಂತ ಕೇಳ್ತಾರೆ. ಆಗ ಅಲ್ಲೇ ಇದ್ದಂಥ ನಿಧಿ ನಾನೇ ಅಂತ ಹೇಳಿ ಕೈ ಎತ್ತಾಳೆ. ಆಗ ಅಲ್ಲಿರೋ ಗರ್ಲ್ಸ್ಗೆ ಎಲ್ಲರಿಗೂ ಹೇಳ್ತಾರೆ, ಇವರೇ ನಿನ್ನೆ ಒಂದು ಜೀವ ಉಳಿಯೋದಕ್ಕೆ ಇವರು ಸಹ ಕಾರಣ, ಎಲ್ಲರೂ ಸಹ ಅಪ್ರಿಷಿಯೇಟ್ ಮಾಡಿ ಅಂತ ಹೇಳಿ ಅವರು ಸಹ ಅಪ್ರಿಷಿಯೇಟ್ ಮಾಡ್ತಾರೆ. ಎಲ್ಲರೂ ಸಹ ಕ್ಲಾಪ್ಸ್ ಹಾಕ್ತಾರೆ. ಹಾಗೆ ನರ್ಸ್ ಹತ್ರ ಬಂದಾಗ ನರ್ಸ್ ಹೇಳ್ತಾರೆ, ಇಲ್ಲಿ ಪ್ರತಿ ಒಂದು ಹೊಸ ಜೀವ ಹುಟ್ಟಿದಾಗಲೂ ಇಲ್ಲೊಂದು ಗೊಂಬೆ ಇಟ್ಟು ಈ ರೀತಿ ಒಂದು ಪುಟ್ಟ ಗೊಂಬೆ ಥರ ಇರೋ ಒಂದು ಜೀವ ಬರುತ್ತೆ ಭೂಮಿಗೆ ಅಂತ ಹೇಳೋದಕ್ಕೋಸ್ಕರ ಇಲ್ಲಿ ಗೊಂಬೆ ಇಡೋದು ಅಂತ ಹೇಳಿ ಹೇಳ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಈ ಸಲ ಈ ಗೊಂಬೆನ ನಿಮ್ಮ ಕೈಯಲ್ಲಿ ಇಡ್ಸೋಣ ಅಂತ ಹೇಳಿ ನಿಧಿ ಹತ್ರ ಹೇಳಿ ಆ ಗೊಂಬೆನ ಇಡಿಸ್ತಾರೆ. ಆವಾಗ ನಿಧಿ ಆ ಗೊಂಬೆನ ಇಟ್ಬಿಟ್ಟು ಬೆಸ್ಟ್ ಆಫ್ ಲಕ್ ಅಂತ ಹೇಳಿ ಹೇಳ್ತಾರೆ. ಆಗ ನಿಮ್ಮನ್ನು ನಾನೇ ಮನೆಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ನಿಧಿಗೆ ಕರ್ಣ ಹೇಳ್ತಾರೆ. ಹಾಂ ಆಯಿತು ಸರ್ ಅಂತ ಹೇಳಿ ಇಬ್ಬರು ಒಟ್ಟಿಗೆ ಹೋಗ್ತಾರೆ. ಆಗ ಜೋರಾಗಿ ಮಳೆ ಬರುತ್ತೆ. ಅಲ್ಲೇ ಒಂದು ಟೀ ಶಾಪ್ ಹತ್ರ ನಿಂತ್ಬಿಟ್ಟು ಕರ್ಣ ಟೀ ತೊಗೊಂಬಂದು ಟೀ ಕುಡಿತಾರೆ. ಹಾಗೆ ಅದೇ ಮಳೆಯಲ್ಲಿ ಜೋರಾಗಿ ನಿಧಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಕರ್ಣ ಅವ್ರ ಜೊತೆ ಬಂದಿರೋ ಖುಷಿಯಲ್ಲಿ. ಆಗ ಒಂದು ಕಾರ್ ಬರುತ್ತೆ. ಕರ್ಣ ಅವರು ಅವರನ್ನು ಎಳಿತಾರೆ. ಎಳೆದಾಗ ಅವರ ತೋಳಲ್ಲಿ ಬಂದು ನಿತ್ಯ ಬೀಳ್ತಾಳೆ. ಆವಾಗ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತಾಳೆ ನಿಧಿ. ಆಗ ನಿತ್ಯ ಅವ್ರು ಹೇಳಿದ್ದ ಮಾತು ನಿಧಿಗೆ ನೆನಪಾಗುತ್ತೆ. ಒಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವ್ರ ಜೊತೆ ನಾವು ಮುಂದೆ ಜೀವನದಲ್ಲಿ ಚೆನ್ನಾಗಿರ್ತೀವ ಇಲ್ಲ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿರೋ ಮಾತು ನಿಧಿಗೆ ನೆನಪಾಗುತ್ತೆ. ಆಗ ಅದನ್ನೇ ಯೋಚನೆ ಮಾಡ್ತಾ ನೋಡ್ತಾ ಇರ್ತಾಳೆ. I love you Karna sir ಅಂತ ಹೇಳಿ ಕರ್ಣನಿಗೆ ಪ್ರಪೋಸ್ ಮಾಡೇ ಬಿಡ್ತಾರೆ. ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಕರ್ಣ ಸರು ನಿಧಿಯ ಪ್ರಪೋಸನ್ನು ಒಪ್ಕೊಳ್ತಾರಾ, ರಿಜೆಕ್ಟ್ ಮಾಡ್ತಾರಾ, ಏನಾಗುತ್ತೆ ಅಂತ ಹೇಳಿ ಕಾದು ನೋಡೋಣ ಬನ್ನಿ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank.